ಹರೇ ಶ್ರೀನಿವಾಸ. ನಮಸ್ಕಾರ ಸ್ನೇಹಿತರೆ, ಇವತ್ತು ದಿವಸಿ ಗೌರಿ ಪೂಜೆಯನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಈ ದಿವಸಿ ಗೌರಿ ಪೂಜೆಯನ್ನು ಹೆಣ್ಣು ಮಕ್ಕಳು ಪುಟ್ಟ ಮಕ್ಕಳಿರುವಾಗಿಂದನೂ ದಿವಸಿ ಗೌರಿ ಪೂಜೆಯನ್ನು ಮದುವೆ ಆಗೋ ತನಕನೂ ಮಾಡಬೇಕು. ಆಷಾಢ ಮಾಸದ ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆ ದಿವಸ ದಿವಸಿ ಗೌರಿ ಪೂಜೆಯನ್ನು ಹೆಣ್ಣು ಮಕ್ಕಳಿಗೆ ಮಾಡಿಸ್ಬೇಕು. ಮದುವೆ ಆದಮೇಲೆ ಒಂಬತ್ತು ವರ್ಷ ಈ ಒಂದು ದಿವಸಿ ಗೌರಿ ಪೂಜೆಯನ್ನು ಮಾಡಬೇಕು. ಹಾಗಾಗಿ ಮದುವೆ ಆಗೋದಕ್ಕಿಂತ ಮುಂಚೆ ಮಾಡುವಂತಹ ದಿವಸಿ ಗೌರಿ ಪೂಜೆಗೆ ಈ ಥರ ಎಲ್ಲ ಅಣಿ ಮಾಡಿ ಇಟ್ಕೋಬೇಕು. ನಾವು ಗೆಜ್ಜೆ ವಸ್ತ್ರ, ಹೂವು, ಆಮೇಲೆ ಎಲೆ ಅಡಿಕೆ ದೀಪಗಳಿಗೆ ಹಾಕಿಟ್ಕೋಬೇಕು, ಅರಿಶಿನ ಕುಂಕುಮ ಇಟ್ಕೋಬೇಕು, ಆಮೇಲೆ ಕಳಸಕ್ಕೆ ನೀರು, ಆಚಮನಕ್ಕೆ ನೀರು, ಸಂಕಲ್ಪಕ್ಕೆ ನೀರೆಲ್ಲ ಇಟ್ಕೋಬೇಕು. ಒಂದು ರಂಗವಲ್ಲಿ ಹಾಕ್ಕೊಂಡು ಮಣೆ ಹಾಕ್ಕೊಂಡು ನೀವು ಎಲ್ಲಿ ಗೌರಿಯನ್ನು ಕೂಡಿಸ್ತೀರೋ ಅಲ್ಲೆಲ್ಲ ರೆಡಿಯನ್ನು ಮಾಡ್ಕೋಬೇಕು. ಆಮೇಲೆ ದಿವಸಿ ಗೌರಿ ಅಂತ ಕಟ್ಟಿಗೆಯಿಂದ ಮಾರ್ತಾ, ಅದಿಲ್ಲ ಅಂತಂದರೆ ನೀವು ಈ ಥರ ಎರಡು ಶಿವ ಪಾರ್ವತಿಯರ ಸಂಕೇತವಾಗಿ ನೀವು ಈ ಥರ ಒಂದು ಎರಡು ಗೋಪುರದ ಥರ ಮಾಡ್ಕೋಬೇಕು. ನೀವು ಹುತ್ತದ ಮಣ್ಣಿಂದಾದರೂ ಮಾಡ್ಬೋದು, ಇಲ್ಲಾಂದರೆ ತುಳಸಿ ಮಣ್ಣಿನಿಂದಾದರೂ ಈ ಥರ ಎರಡು ಗೋಪುರಗಳನ್ನು ಮಾಡಿಕೊಂಡು ಇದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿಬಿಟ್ಟು ಪೂಜೆಯನ್ನು ಮಾಡಬೇಕು. ಮದುವೆ ಆಗೋದಕ್ಕಿಂತ ಮುಂಚೆ ಮಾಡ್ತಕ್ಕಂಥ ದಿವಸಿ ಗೌರಿ ಪೂಜೆ. ಇಲ್ಲ ನಿಮ್ಮ ಮನೆಯಲ್ಲಿ ಆ ಥರದ ಗೌರಿ ಇದೆ ಅಂತಂದರೆ ಕಟ್ಟಿಗೆ ಗೌರಿ, ಅದನ್ನು ಇಟ್ಬಿಟ್ಟು ನೀವು ಪೂಜೆಯನ್ನು ಮಾಡಿಸ್ಬೋದು. ಶಿವ ಪಾರ್ವತಿಯರ ಸಂಕೇತವಾಗಿ ಈ ಒಂದು ದಿವಸಿ ಗೌರಿ ಪೂಜೆಯನ್ನು ನಾವು ಮಾಡ್ತೀವಿ.
ಮದುವೆ ಆಗದೆ ಇರೋರು ಪೂಜೆ ಮಾಡುವಾಗ ಐದು ಎಲೆ, ಐದು ಅಡಿಕೆ, ಐದು ಅರಿಶಿನ ಬೇರನ್ನು ಇಟ್ಕೋಬೇಕು.
ಆಮೇಲೆ ದಾರ ಮಾಡ್ಕೊಳ್ಳೋದಕ್ಕೆ ಈ ಥರದ್ದು ದಾರ ಸಿಗುತ್ತಲ್ವ, ಹೂ ಕಟ್ಟೋ ದಾರ, ಇದರಿಂದ ನೀವು ಮದುವೆ ಆಗದೆ ಇರೋ ಹೆಣ್ಣು ಮಕ್ಕಳಿಗೆ ಐದು ಎಳೆ ದಾರ ಐದು ಗಂಟನ್ನು ಹಾಕಬೇಕು. ಮದುವೆ ಆಗಿರೋ ಮುತ್ತೈದೆಯರು ಒಂಬತ್ತು ಎಳೆ ದಾರ ಒಂಬತ್ತು ಗಂಟನ್ನು ಹಾಕ್ಕೊಂಡು ಹೂವು ಅದೆಲ್ಲ ಗರಿಕೆ ಎಲ್ಲ ಕಟ್ಕೊಂಡು ರೆಡಿ ಮಾಡಿ ಇಟ್ಕೋಬೇಕು. ನೀವು ಒಂದು ಗೌರಿಗೆ, ಒಂದು ಪೂಜೆ ಮಾಡೋರಿಗೆ ಅಂತ ಎರಡು ದಾರಗಳನ್ನು ಮಾಡಬೇಕು. ಆಮೇಲೆ ಗೆಜ್ಜೆ ವಸ್ತ್ರ, ಹೂವು ಎಲ್ಲವನ್ನು ಇಟ್ಕೋಬೇಕು. ಮದುವೆ ಆದವರು ಈ ಥರ ಮಂಗಳಗೌರಿ ಅಂತ ಕೊಟ್ಟಿರ್ತಾರಲ್ವ, ಮನೆಯಲ್ಲಿ ಮಂಗಳಗೌರಿ ಇರುತ್ತಲ್ಲ, ಈ ಮಂಗಳಗೌರಿಯನ್ನು ಇಟ್ಟುಬಿಟ್ಟು ಒಂಬತ್ತು ವರ್ಷ ಪೂಜೆಯನ್ನು ಮಾಡಬೇಕು. ಆಮೇಲೆ ಉದ್ಯಾಪನೆಯನ್ನು ಮಾಡ್ಕೋಬೇಕು. ನೋಡ್ರಿ, ಕೆಲವೊಂದು ಕಡೆ ಈ ಒಂದು ದಿವಸಿ ಗೌರಿ ಪೂಜೆಯನ್ನು ಭೀಮನ ಅಮಾವಾಸ್ಯೆ ಪೂಜೆ ಅಂತಾರೆ, ಜ್ಯೋತಿರ್ಭೀಮೇಶ್ವರ ವ್ರತ ಅಂತಾರೆ, ಪತಿ ಸಂಜೀವಿನಿ ವ್ರತ ಅಂತಲೂ ಕರೀತಾರೆ. ಹಾಗಾಗಿ ಕೆಲವೊಂದು ಪ್ರಾಂತ್ಯಗಳಲ್ಲಿ ಅವರವರ ಆಚರಣೆ ಪದ್ಧತಿಗೆ ಅನುಸಾರವಾಗಿ ಪೂಜೆಯನ್ನು ಮಾಡ್ಕೊಂಡು ಬರಬೇಕು ಸ್ನೇಹಿತರೆ. ಹಾಗಾಗಿ ಕೆಲವರು ಈ ಥರ ದೀಪದ ಸ್ತಂಭಗಳನ್ನು ಇಟ್ಟು ಪೂಜೆ ಮಾಡ್ತಾರೆ. ಇದು ಚಿಕ್ಕದು, ಇನ್ನು ದೊಡ್ಡ ದೊಡ್ಡದಾಗಿ ಸ್ತಂಭಗಳು ಬರುತ್ತಲ್ಲ, ದೀಪದ ಕಂಬಗಳು, ಅದನ್ನು ಇಟ್ಬಿಟ್ಟು ದೀಪದ ಕಂಬಕ್ಕೇನೆ ಪೂಜೆಯನ್ನು ಮಾಡ್ತಾರೆ. ಕೆಲವರು ಮಂಗಳಗೌರಿ ಇಟ್ಬಿಟ್ಟು ಒಂಬತ್ತು ವರ್ಷ ಪೂಜೆ ಮಾಡ್ತಾರೆ. ಇದಕ್ಕೆ ನಾವು ಪ್ರತಿನಿತ್ಯ ಪೂಜೆ ಮಾಡ್ತೀವಿ ಮಂಗಳಗೌರಿಗೆ.
ಹಾಗೆಯೇ ದಿವಸಿ ಗೌರಿ ಹಬ್ಬದ ದಿವಸನೂ ಈ ಗೌರಿಯನ್ನು ಇಟ್ಟು ನಾವು ಪೂಜೆಯನ್ನು ಮಾಡ್ಕೋಬೇಕು. ಹೀಗೆ ಅವರವರ ಮನೆಯಲ್ಲಿ ಹೇಗೆ ಪದ್ಧತಿ ಇದೆಯೋ, ಹಿರಿಯರು ಹೇಗೆ ಮಾಡ್ಕೊಂಡು ಬಂದಿದ್ದಾರೋ ಅದೇ ಪದ್ಧತಿಯಲ್ಲಿ ನಾವು ದಿವಸಿ ಗೌರಿ ಪೂಜೆಯನ್ನು ಆಚರಣೆಯನ್ನು ಮಾಡಬೇಕು. ನಾನು ಹೇಳ್ತಾ ಇರೋ ಪದ್ಧತಿ ದಿವಸಿ ಗೌರಿ ಪೂಜೆಯನ್ನು ಮದುವೆ ಆಗದೇ ಇರೋ ಹೆಣ್ಣು ಮಕ್ಕಳು ಮನೆಯಲ್ಲಿ ಗೌರಿ ಸಿಗುತ್ತಲ್ಲ, ಕಟ್ಟಿಗೆ ಗೌರಿ, ಅದನ್ನಾದರೂ ಇಟ್ಟು ಮಾಡ್ಬೋದು. ಇಲ್ಲಾಂದರೆ ಈ ಥರ ಮಣ್ಣಿನ ಗೌರಿಯನ್ನು ತೋರಿಸಿದ್ನಲ್ಲ ನಾನು, ಈ ಥರದ್ದು ಹೀಗೆ ಮಾಡಿ ಶಿವ ಪಾರ್ವತಿಯರು ಅಂತ ಪೂಜೆಯನ್ನು ಮಾಡಬೇಕು. ಒಳ್ಳೆಯ ಪತಿ ದೊರಕಲಿ ಅನ್ನೋ ಒಂದು ಕಾರಣಕ್ಕೆ ಈ ಪೂಜೆಯನ್ನು ಮಾಡಿಸ್ತಾರೆ. ಮದುವೆ ಆದಮೇಲೆ ಪತಿಯ ಆಯುಷ್ಯ ವೃದ್ಧಿಗಾಗಿ ಈ ಥರ ಮಂಗಳಗೌರಿಯನ್ನು ಇಟ್ಟು ಒಂಬತ್ತು ವರ್ಷ ಭೀಮನ ಅಮಾವಾಸ್ಯೆ ದಿವಸಿ ಗೌರಿ ಪೂಜೆಯನ್ನು ಮಾಡಿಸ್ತಾರೆ. ಹೀಗೆ ನೈವೇದ್ಯಕ್ಕೆ ಏನಾದರೂ ಕಲ್ಸಕ್ಕರೆ ಅಥವಾ ಹುರುಗಡ್ಲೆ ಈ ಥರ ಹಣ್ಣು ಕಾಯಿ ಏನು ಬರುತ್ತೋ ಅದನ್ನು ನೈವೇದ್ಯವನ್ನು ಮಾಡೋದು. ಆಮೇಲೆ ಅಡಿಗೆಯನ್ನು ಮಾಡಿಬಿಟ್ಟು ಕಡುಬು ಎಲ್ಲ ಮಾಡಿ ನೈವೇದ್ಯ ಮಾಡಬೇಕು. ಇದು ಪೂಜೆ ಮಾಡುವಂತಹ ಪದ್ಧತಿ. ನಿಮ್ಮ ನಿಮ್ಮ ಮನೆಗಳಲ್ಲಿ ಹೇಗೆ ಹಿರಿಯರು ಮಾಡ್ಕೊಂಡು ಬಂದಿದ್ದಾರೋ ಅದೇ ಥರ ಪದ್ಧತಿಯನ್ನು ನೀವು ಆಚರಣೆಯನ್ನು ಮಾಡಿರಿ. ಆಮೇಲೆ ಈಗ ಮದುವೆ ಆಗಿರುವಂತಹವರು ಹೇಗೆ ಗೌರಿಯನ್ನು ಕೂಡಿಸ್ಕೋಬೇಕು ಅಂತಂದರೆ ಈ ಥರ ಒಂದು ರಂಗೋಲಿ ಹಾಕ್ಕೊಂಡು ಮಣೆಯನ್ನು ಇಟ್ಕೋಬೇಕು. ಮಣೆಯ ಮೇಲೆ ನಾವು ನೋಡ್ರಿ ಈ ರೀತಿಯಾಗಿ ಮಣೆಯ ಹಿಂದ್ಗಡೆ ಶಿವ ಪಾರ್ವತಿಯರ ಫೋಟೋ ಇದ್ದರೆ ಫೋಟೋ ಇಟ್ಕೋಬೋದು. ಫೋಟೋ ಮುಂದ್ಗಡೆ ಒಂದು ಕನ್ನಡಿಯನ್ನು ಇಟ್ಬಿಟ್ಟು ಹೀಗೆ ಬ್ಲೌಸ್ ಪೀಸನ್ನು ತ್ರಿಕೋನಾಕಾರವಾಗಿ ಮಾಡಿಸಿ ಇಟ್ಬಿಟ್ಟು
ಹಾಗೆ ಮಣೆ ಮೇಲೇನೂ ಒಂದು ಬ್ಲೌಸ್ ಪೀಸನ್ನು ಹಾಕಿ
ಒಂದು ತಟ್ಟೆಯಲ್ಲಿ ಒಂದು ಸ್ವಲ್ಪ ಅಕ್ಕಿಯನ್ನು ಹಾಕಿ ನಾವು ಇಲ್ಲಿ ಗೌರಿಯನ್ನು ಕೂಡಿಸ್ಕೋಬೇಕು. ಅರಿಶಿನ ಕುಂಕುಮವನ್ನು ಹಾಕಿ ಈ ಮಂಗಳಗೌರಿ ಏನಿರುತ್ತಲ್ಲ ಮಂಗಳಗೌರಿಯನ್ನು ಇಲ್ಲಿ ಕೂಡಿಸ್ಕೋಬೇಕು. ಹೀಗೆ ಹೀಗೆ ಕೂಡಿಸ್ಕೊಂಡು ನೀವು ಪೂಜೆಯನ್ನು ಮಾಡ್ಕೋಬೇಕು. ಒಂಬತ್ತು ವೀಳ್ಯದೆಲೆ, ಒಂಬತ್ತು ಅರಿಶಿನ ಬೇರು, ಒಂಬತ್ತು ಅಡಿಕೆ ಒಂದು ಕೊಬ್ಬರಿ ಬಟ್ಲಲ್ಲಿ ಇಟ್ಟು ಗೌರಿಯ ಬಲಭಾಗಕ್ಕೆ ಇಡಬೇಕು. ಆಮೇಲೆ ಒಂದು ಗಣಪತಿಯನ್ನು, ಗಣಪತಿ ವಿಗ್ರಹ ಇದ್ದರೆ ಇಟ್ಕೊಳ್ರಿ, ಇಲ್ಲ ಅಂತಂದರೆ ನೀವು ಹೀಗೆ ಒಂದು ಅಡಿಕೆ ಬೆಟ್ಟವನ್ನು ಇಟ್ಕೊಂಡು ಫಸ್ಟು ಗಣಪತಿ ಪೂಜೆಯನ್ನು ಮಾಡಿಬಿಟ್ಟು ಆಮೇಲೆ ಗೌರಿ ಪೂಜೆಯನ್ನು ಮಾಡ್ಕೋಬೇಕು. ಮೊದಲಿಗೆ ನಾವು ಸಂಕಲ್ಪವನ್ನು ಮಾಡ್ಕೋಬೇಕು. ಹೂವು ಅಕ್ಷತೆ ಈ ಥರ ಕೈಯಲ್ಲಿ ಇಟ್ಕೊಂಡು ಶುಭೆ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯ ದೇಶೇ ಗೋದಾವರ್ಯಾಃ ಶಾಲಿವಾಹನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ಚಾಂದ್ರಮಾನೇನ ಕ್ರೋಧಿನಾಮ ಸಂವತ್ಸರೆ ದಕ್ಷಿಣಾಯಣೆ ಗ್ರೀಷ್ಮ ಋತು ಆಷಾಢಮಾಸೆ ಕೃಷ್ಣಪಕ್ಷೆ ಅಮಾವಾಸ್ಯ ತಿಥೌ ಪುಷ್ಯ ನಕ್ಷತ್ರ ಸಿದ್ಧಿಯೋಗ ನಾಗವನ್ಕರಣ ಏವಂಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಅಸ್ಮದ್ಗುರುವಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಆಷಾಢ ಬಹುಳ ಅಮಾವಾಸ್ಯೆ ಪ್ರಯುಕ್ತ ಪಾರ್ವತಿ ಪರಮೇಶ್ವರ ಪ್ರೀತ್ಯರ್ಥಂ ಯಥಾಶಕ್ತ್ಯ ಧ್ಯಾನ ಆವಾಹನಾದಿ ಷೋಡಶೋಪಚಾರ ದಿವಸೇ ಗೌರಿ ಪೂಜನಾಂಚ ಕರಿಷ್ಯೆ ಅಂತ ಹೇಳಿಬಿಟ್ಟು ಅಕ್ಷತೆ ನೀರನ್ನು ಒಂದು ತಟ್ಟೆಯಲ್ಲಿ ಬಿಟ್ಬಿಡಬೇಕು. ಮೊದಲಿಗೆ ನಾವು ಕಳಸದ ನೀರಿನಲ್ಲಿ ಅರಿಶಿನ ಕುಂಕುಮವನ್ನು ಹಾಕಿ, ಮಂತ್ರಾಕ್ಷತೆ ಕಾಳನ್ನು ಹಾಕಿ, ಒಂದು ಹೂವನ್ನು ಹಾಕಿ ಕಳಸದ ನೀರನ್ನು ಗಂಗೆ ಚಮನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿ ಕಳಸದ ನೀರನ್ನು ತಯಾರು ಮಾಡ್ಕೋಬೇಕು. ಹೀಗೆ ದೀಪಗಳನ್ನು ಹಚ್ಚಿಟ್ಟು ಗಣಪತಿ ಪೂಜೆಯನ್ನು ಮಾಡಿಕೊಂಡು ಗಣಪತಿಗೆ ಅಕ್ಷತೆ ಹೂವನ್ನು ಇರಿಸಿ ಏನಾದರೂ ಒಂದು ಕಲ್ ಸಕ್ಕರೆ ಅಥವಾ ಬೆಲ್ಲ, ಕೊಬ್ಬರಿ ಬೆಲ್ಲ ಯಾವುದಾದ್ರೂ ಗಣಪತಿಗೆ ನೈವೇದ್ಯವನ್ನು ಮಾಡಿ ಧೂಪ ದೀಪ ಮಂಗಳಾರತಿಯನ್ನು ಮಾಡಿಕೊಂಡು ಫಸ್ಟ್ ಗಣಪತಿ ಪೂಜೆಯನ್ನು ಮಾಡ್ಕೋಬೇಕು. ಆಮೇಲೆ ನಾವು ಗೌರಿ ಪೂಜೆಯನ್ನು ಷೋಡಶೋಪಚಾರವಾಗಿ ಪೂಜೆಯನ್ನು ಮಾಡಬೇಕು. ಫಸ್ಟು ದಿವಸಿ ಗೌರಿಗೆ ನಾವು ನೀರು ಇಟ್ಕೊಂಡಿದ್ವಲ್ಲ ಕಳಸದ ನೀರು, ಅದರಿಂದ ಶುದ್ಧೋದಕವನ್ನು ಮಾಡಿಕೊಂಡು ಆಮೇಲೆ ಗೌರಿಯನ್ನು ಆವಾಹನೆಯನ್ನು ಮಾಡ್ಕೋಬೇಕು. ಅರಿಶಿನ ಕುಂಕುಮ ಏರಿಸ್ಬಿಟ್ಟು ಆವಾಹಯಾಮಿ ಆಸನಂ ಸಮರ್ಪಯಾಮಿ, ಪೀಠಕ್ಕೆ ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಏರಿಸ್ಬಿಟ್ಟು ಗೌರಿಯನ್ನು ಆವಾಹನೆ ಮಾಡಿ ಆಸನವನ್ನು ಕೊಡಬೇಕು. ಆಮೇಲೆ ಮಂತ್ರಾಕ್ಷತೆ ಕಾಳನ್ನು ಗೌರಿಗೆ ಹಾಕಬೇಕು. ಆಮೇಲೆ ಒಂದು ಉದ್ಧರಣೆ ನೀರನ್ನು ತಗೊಂಡು ಕಾಲು ತೊಳೆಯೋದಕ್ಕೆ ಪಾದ್ಯಂ ಸಮರ್ಪಯಾಮಿ ಹಸ್ತಯೋಹೋ ಅರ್ಘ್ಯಂ ಅರ್ಘ್ಯಂ ಸಮರ್ಪಯಾಮಿ ಅಂತ ಮೂರು ಉದ್ಧರಣೆ ನೀರನ್ನು ಬಿಟ್ಟು ಆಚಮನಕ್ಕೆ ಮೂರು ಉದ್ಧರಣೆ ನೀರನ್ನು ಗೌರಿಗೆ ತೋರಿಸ್ಬಿಟ್ಟು ಒಂದು ತಟ್ಟೆಯಲ್ಲಿ ಬಿಟ್ಬಿಡಬೇಕು. ಹೀಗೆ ಗೌರಿಯನ್ನು ಷೋಡಶೋಪಚಾರಗಳಿಂದ ಪೂಜೆಯನ್ನು ಮಾಡಿ ಗೆಜ್ಜೆ ವಸ್ತ್ರ ಹೂವು ಏರಿಸ್ಬಿಟ್ಟು ನೀವು ದಾರ ಮಾಡ್ಕೊಂಡಿರ್ತೀರಲ್ವ, ಆ ಒಂಬತ್ತೆಳೆ ದಾರವನ್ನು ಗೌರಿಯ ಮೇಲೆ ಹಾಕಬೇಕು. ಎರಡು ದಾರವನ್ನು ಮಾಡಬೇಕು, ಒಂದು ಗೌರಿಗೆ ಅಂತ, ಒಂದು ನಿಮಗೆ ಅಂತ. ಆಯಿತಾ? ಎಷ್ಟು ಜನ ಇರ್ತೀರೋ ಅಷ್ಟು ದಾರಗಳನ್ನು ಮಾಡ್ಕೋಬೇಕು. ಗೌರಿ ಮೇಲೆ ಹಾಕಿ ಪೂಜೆಯನ್ನು ಮಾಡ್ಕೋಬೇಕು. ಆಮೇಲೆ ಗೌರಿಗೆ ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಏರಿಸ್ಬಿಟ್ಟು ಪತ್ರೆಗಳನ್ನು ಏರಿಸಿ ವಿಧ ವಿಧವಾದ ಪುಷ್ಪಗಳನ್ನು ಏರಿಸಿ ಅರ್ಚನೆಯನ್ನು ಮಾಡ್ಕೋಬೋದು. ಗೌರಿ ಅಷ್ಟೋತ್ತರಗಳನ್ನು ಹೇಳ್ಕೊಬೋದು. ಆಮೇಲೆ ಧೂಪ ದೀಪ ಮಾಡಿಬಿಟ್ಟು ನೆನೆ ಹಾಕಿರೋ ಕಡಲೆಯನ್ನು ಗೌರಿಗೆ ಉಡಿಯನ್ನು ತುಂಬಬೇಕು. ಅಡುಗೆಯನ್ನು ಮಾಡಿಬಿಟ್ಟು ನೀವು ಕಡುಬು ಎಲ್ಲವನ್ನು ಮಾಡಿ ನೈವೇದ್ಯವನ್ನು ಮಾಡೋದು. ಆಮೇಲೆ ಹೂರಣದ ಆರತಿಯನ್ನು ಮಾಡಬೇಕು. ಒಂಬತ್ತು ಹೂರಣದ ಆರತಿಯನ್ನು ಮಾಡಬೇಕು. ಆಮೇಲೆ ದಿವಸಿ ಗೌರಿ ಕತೆ ಅಂತ ಬುಕ್ ಸಿಗುತ್ತೆ, ಅದನ್ನು ಕಥೆಯನ್ನು ಓದ್ಕೋಬೇಕು. ಯಾರಾದರೂ ಮನೆಯಲ್ಲಿ ಹಿರಿಯರು, ಅತ್ತೆ ತಾಯಿ ಯಾರಿರ್ತಾರೋ ಅವ್ರ ಹತ್ರ, ಗಂಡ ಇದ್ದರೆ ನಿಮ್ಮ ಪತಿಯಿಂದಲೇ ದಾರವನ್ನು ಕಟ್ಟಿಸ್ಕೊಂಡು ನಮಸ್ಕಾರವನ್ನು ಮಾಡಿ ಅವರ ಆಶೀರ್ವಾದವನ್ನು ತಗೋಬೇಕು. ಕಥೆಯನ್ನು ಕೇಳಿಬಿಟ್ಟು ಆಮೇಲೆ ಭಕ್ತಿಯಿಂದ ಗೌರಿಗೆ ಆರತಿಯನ್ನು ಮಾಡಿಬಿಟ್ಟು ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿ ವರವನ್ನು ಬೇಡ್ಕೋಬೇಕು. ಮದುವೆ ಆಗದೇ ಇರೋರು ಪೂಜೆ ಮಾಡುವಾಗ ಒಳ್ಳೆಯ ಪತಿ ಸಿಗಲಿ ಅಂತ ಬೇಡ್ಕೋಬೇಕು. ಮದುವೆ ಆದ ಮುತ್ತೈದೆಯರು ಪತಿಯ ಆಯುಷ್ಯು ವೃದ್ಧಿಯಾಗಲಿ, ದೀರ್ಘ ಸೌಮಂಗಲ್ಯತ್ವ ಪ್ರಾಪ್ತಿಯಾಗಲಿ ಅಂತ ಶಿವ ಪಾರ್ವತಿಯರಲ್ಲಿ ಭಕ್ತಿಯಿಂದ ಬೇಡಿಕೊಂಡು ದಿವಸಿ ಗೌರಿ ಪೂಜೆಯನ್ನು ಮಾಡ್ಕೋಬೇಕು. ಮದುವೆ ಆದವರು ಒಂಬತ್ತು ವರ್ಷ ದಿವಸಿ ಗೌರಿ ಪೂಜೆಯನ್ನು ಮಾಡ್ಕೊಂಡ ಮೇಲೂ ನೀವು ಈ ಥರ ಮಂಗಳಗೌರಿ ಇಟ್ಕೊಂಡಾದರೂ ಪೂಜೆ ಮಾಡ್ಕೋಬೋದು. ಇಲ್ಲಾಂದರೆ ದೀಪದ ಸ್ತಂಭಗಳನ್ನು ಇಟ್ಟು ದೀಪಕ್ಕೇ ಗೌರಿ ಅಂತ ಪೂಜೆಯನ್ನು ಮಾಡ್ಕೋಬೋದು. ಉದ್ಯಾಪನೆ ಆದ್ರೂ ದಿವಸಿ ಗೌರಿ ಪೂಜೆಯನ್ನು ಎಲ್ಲ ಮುತ್ತೈದೆಯರು ದೀರ್ಘ ಸೌಮಂಗಲ್ಯತ್ವಕ್ಕಾಗಿ ಮಾಡ್ಕೋಬೋದು. ಇದಿಷ್ಟು ಭಾನುವಾರ ಅಮಾವಾಸ್ಯೆ ದಿವಸಿ ಗೌರಿ ಪೂಜೆಯನ್ನು ಹೇಗೆ ಮಾಡ್ಕೋಬೇಕು ಅಂತ ನಿಮಗೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಂತೆ. ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.